ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಇದೀಗ ಮತ್ತೊಂದು ಗುಡ್ ನ್ಯೂಸ್ ಅನ್ನು ನಾವು ಶಿಕ್ಷಣ ಇಲಾಖೆಯಿಂದ ಗಮನಿಸ್ತಾ ಇದ್ವಿ. ಹೌದು, ಮಾನ್ಯ ಶಿಕ್ಷಣ ಸಚಿವರು ಇತ್ತೀಚೆಗೆ ಶಾಲೆಗಳಲ್ಲಿ ಈ ಫೇಸ್ ರೆಕಗ್ನೈಸೇಷನ್ ಅಟೆಂಡೆನ್ಸ್ ಅನ್ನ ಜಾರಿಗೆ ತಗೊಂಡು ಬರ್ತೀವಿ ಅನ್ನುವಂಥ ಮಾಹಿತಿನ ಹಂಚಿಕೊಳ್ಳುವ ಈ ಸುದ್ದಿಗೋಷ್ಠಿಯಲ್ಲಿ ಶೀಘ್ರದಲ್ಲೇ 16,500 ಶಿಕ್ಷಕರನ್ನ ನೇಮಕಾತಿ ಕೂಡ ಮಾಡ್ಕೊಳ್ತೀವಿ ಅನ್ನುವಂತಹ ಮಾಹಿತಿನ ಹಂಚಿಕೊಂಡಿದ್ದಾರೆ. ಹೌದು, ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಸಚಿವರಾಗಿರುವಂತಹ ಶ್ರೀಯುತ ಎಸ್ ಮಧು ಬಂಗಾರಪ್ಪ ಅವರು ಇತ್ತೀಚೆಗೆ ಒಟ್ಟು 16,500 ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ, ಅದು ಯಾವಾಗ ಅಂದ್ರೆ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾದ ಕೂಡಲೇ ಅನ್ನುವಂಥ ಮಾಹಿತಿನ ಹಂಚಿಕೊಂಡಿದ್ದಾರೆ. ಸೊ ಇನ್ನೇನು ಒಂದು ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿಯಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಈ 16,500 ಶಾಲಾ ಶಿಕ್ಷಕರ ನೇಮಕಾತಿ ಏನಿದೆ, ಇದರಲ್ಲಿ HK ಮತ್ತು ನಾನ್ HKಗೆ 10,000 ಶಾಲಾ ಶಿಕ್ಷಕರು, ಜೊತೆಗೆ 6,500 ಶಿಕ್ಷಕರನ್ನ ಅನುದಾನಿತ ಶಾಲೆಗಳಿಗೆ ನೇಮಕಾತಿ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನೋದು ಸದ್ಯಕ್ಕೆ ಎಲ್ಲರಿಗೂ ಗೊತ್ತಿರುವಂತಹ ಸುದ್ದಿ. ಸೊ ಇದಕ್ಕಿಂತ ಮೊದಲು ಒಂದು TET ಆಗುತ್ತಾ ಅನ್ನುವಂತಹ ಸಂದೇಹವನ್ನು ತುಂಬಾ ಜನ ಕೇಳ್ತಾ ಇದ್ದಾರೆ. ಹೌದು, ಖಂಡಿತವಾಗಿಯೂ ಯಾವುದೇ ಶಿಕ್ಷಕರ ನೇಮಕಾತಿ ಆಗೋದಕ್ಕಿಂತ ಪೂರ್ವದಲ್ಲಿ ಒಂದು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆನ ಖಂಡಿತವಾಗಿಯೂ ನಡೆಸೇ ನಡೆಸ್ತಾರೆ. ಸೊ ಕರ್ನಾಟಕ TETಯನ್ನು ಕೂಡ ನಡೆಸ್ತಾರೆ. But the thing is, Karnataka TETನ ನಡಿಬೇಕು ಅಂತಾಗ್ಲಿ ಅಥವಾ CETನ ನಡಿಬೇಕು ಅಂತಾಗ್ಲಿ, ಅದೆರಡದಕ್ಕೂ ಸದ್ಯ ಹೋಲ್ಡ್ ಆಗಿರೋದಕ್ಕೆ ಕಾರಣ ಅಂತಂದ್ರೆ ಅದು ಒಳ ಮೀಸಲಾತಿ. ಈ ಒಳ ಮೀಸಲಾತಿ ಎಷ್ಟು ಬೇಗ ಮುಗಿಯುತ್ತೋ ಅಷ್ಟು ಬೇಗ ನಾವು ನೇಮಕಾತಿಗಳನ್ನು ನಿರೀಕ್ಷೆ ಮಾಡಬಹುದು. ಯಾಕಂದ್ರೆ ಒಳ ಮೀಸಲಾತಿಯ ನೆಪವೊಡ್ಡಿ ಈಗ ಸರ್ಕಾರ ಎಲ್ಲ ನೇಮಕಾತಿಗಳನ್ನ, ಅರ್ಹತಾ ಪರೀಕ್ಷೆಗಳನ್ನ ಮುಂದಕ್ಕೆ ಹಾಕ್ತಾ ಬರ್ತಾ ಇದೆ. ಇವನ್ ಸರ್ಕಾರ ಕೂಡ ಇಲಾಖೆಗಳಿಗೆ ನಿರ್ದೇಶನವನ್ನು ಕೊಟ್ಟಿದೆ, ಯಾವುದೇ ನೇಮಕಾತಿಗಳನ್ನು ಮಾಡಕೂಡ್ದು. ಇನ್ಫ್ಯಾಕ್ಟ್ ಏನಾದರೂ ನೋಟಿಫಿಕೇಶನ್ಗಳಾಗಿತ್ತು ಅಂದ್ರೆ ಅದನ್ನು ಕೂಡ ತಡೆ ಹಿಡಿಬೇಕು ಅಂತ ಹೇಳಿ. ಸೊ ಹಾಗಾಗಿ 2025ನೇ ಸಾಲಿನಲ್ಲಿ ಬಹುತೇಕ ನಾವು ಒಂದು ಶಿಕ್ಷಕರ ನೇಮಕಾತಿಯನ್ನ ಬಹುಶಃ ಈ ವರ್ಷದ ಎಂಡ್ಗಾದ್ರೂ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಸೊ ಅದಕ್ಕಿಂತ ಮೊದಲು ಖಂಡಿತವಾಗಿ ಒಂದು ಕರ್ನಾಟಕ TET ನಡೆದೇ ನಡೆಯುತ್ತೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ ನಡೆದೇ ನಡೆಯುತ್ತೆ. ಸೊ ಒಟ್ಟು 16,500 ಶಿಕ್ಷಕರ ಪೈಕಿ 5,000 ಕಲ್ಯಾಣ ಕರ್ನಾಟಕ ಭಾಗಕ್ಕೆ, 5,000 ನಾನ್ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, 6,500 ಏಡೆಡ್ ಸ್ಕೂಲ್ ಟೀಚರ್ಸ್ ಅನ್ನ ನೇಮಕ ಮಾಡಿಕೊಳ್ಳುವಂತಹ ಪ್ರಸ್ತಾವನೆ ಪ್ರಸ್ತುತ ಸರ್ಕಾರದ ಎದುರು ಇದೆ. ಸೊ ಈ ಪ್ರಸ್ತಾವನೆ ಆರ್ಥಿಕ ಇಲಾಖೆ ಎದುರು ಹೋಗಿ ಅದು ಅಪ್ರೂವಲ್ ಆಗಿ ಬಂದ ನಂತರ ಅದು ನೇಮಕಾತಿಯ ಅಧಿಸೂಚನೆಯಾಗಿ ಹೊರಬರುವಂತದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಅದೇನೇ ಆಗಿದ್ರು ಕೂಡ ಆದಷ್ಟು ಶೀಘ್ರ ಶಿಕ್ಷಕರ ನೇಮಕಾತಿ ಆಗಲಿ, ಕರ್ನಾಟಕ TET ಆಗಲಿ, ಲಕ್ಷಾಂತರ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಅವಕಾಶ ಸಿಗ್ಲಿ ಅನ್ನೋದನ್ನ ಮಾತ್ರ ನಾವಿಲ್ಲಿ ಸ್ಮರಿಸ್ತಾ, ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಖಂಡಿತವಾಗಿಯೂ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ಈ ಕುರಿತು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.